ಬೆಂಗಳೂರಿನ ಜನನಿಬಿಡ ವಾಣಿಜ್ಯ ಪ್ರದೇಶದಲ್ಲಿ ಶ್ರೀ ಎಂಟರ್ಪ್ರೈಸಸ್ ಕಂಪನಿಯ ಎರಡನೇ ಮಹಡಿಯ ಎಸಿ ಕಚೇರಿಯಲ್ಲಿ ಪ್ರಿಯಾ ತನ್ನ ಕುರ್ಚಿಯಲ್ಲಿ ಕುಳಿತು ಕೆಲಸ ಮಾಡುತ್ತಿದ್ದಳು. ಆದರೆ ಅವಳ ಮನಸ್ಸು ಬೇರೆಡೆ ಇತ್ತು. ಹತ್ತಿರದಲ್ಲಿ ಕುಳಿತಿದ್ದ ಮೂವರು ಹುಡುಗಿಯರು ಪಿಸುಗುಟ್ಟುತ್ತಿದ್ದ ಮಾತು ಅವಳ ಕಿವಿಗೆ ಬೀಳುತ್ತಿತ್ತು. ಅವ್ವಾ, ಕೇಳಿದೆಯೇನೆ? ಈ ಕಂಪನಿ ಓನರ್ ಅವರ ಮಗ ಆದಿತ್ಯ ಅಮೆರಿಕಾದಿಂದ ಎಂಬಿಎ ಮುಗಿಸಿ ಬಂದಿದ್ದಾನಂತೆ ಎಂದು ಒಬ್ಬಳು ಉತ್ಸಾಹದಿಂದ ಹೇಳಿದಳು. ಹೌದು ಹೌದು, ಮತ್ತೆ ನೋಡಲು ತುಂಬಾ ಕ್ಯೂಟ್ ಕಣೆ, ನನ್ನ ಗೆಳತಿ ಹರ್ ಡಿಪಾರ್ಟ್ಮೆಂಟ್ನಲ್ಲಿದ್ದಾಳೆ, ಅವಳು ಅವನ ಫೋಟೋ ನೋಡಿದ್ದಾಳೆ ಎಂದು ಇನ್ನೊಬ್ಬಳು ಹುಡುಗಿ ಹೇಳಿದಳು. ಇದನ್ನು ಕೇಳಿಸಿಕೊಂಡ ಪ್ರಿಯಾಳ ಕಣ್ಣುಗಳು ಹೊಳೆದವು. ಅವಳ ಮನಸ್ಸಿನಲ್ಲಿ ಒಂದು ಯೋಜನೆ ರೂಪುಗೊಳ್ಳಲಾರಂಭಿಸಿತು. ಮಧ್ಯಮ ವರ್ಗದ ಕುಟುಂಬದಿಂದ ಬಂದ ಪ್ರಿಯಾ ಯಾವಾಗಲೂ ಐಷಾರಾಮಿ ಜೀವನದ ಕನಸುಗಳನ್ನು ಕಾಣುತ್ತಿದ್ದಳು. ಅವಳು ತುಂಬಾ ಸುಂದರವಾಗಿದ್ದರಿಂದ ಅವಳು ಈ ಕಂಪನಿಯ ಓನರ್ ಮಗನನ್ನು ಮದುವೆಯಾದರೆ ಅವಳ ಎಲ್ಲಾ ಕನಸುಗಳೂ ಈಡೇರುತ್ತವೆ ಎಂದು ಯೋಚಿಸಿದಳು. ಆ ದಿನದಿಂದ ಪ್ರಿಯಾ ತನ್ನ ನಡವಳಿಕೆಯನ್ನು ಬದಲಾಯಿಸಲಾರಂಭಿಸಿದಳು. ಕಚೇರಿಯಲ್ಲಿ ಎಲ್ಲರಿಗೂ ಸಹಾಯ ಮಾಡುವವಳಂತೆ, ಸದಾ ನಗುತ್ತಿರುವವಳಂತೆ, ಸಂಸ್ಕಾರವಂತಳಂತೆ ನಟಿಸಲು ಪ್ರಾರಂಭಿಸಿದಳು. ಎಲ್ಲರೂ ಅವಳ ಬದಲಾವಣೆಯನ್ನು ಗಮನಿಸಿದರು ಮತ್ತು ಅವಳನ್ನು ಹೊಗಳತೊಡಗಿದರು. ಆದರೆ ಅವಳ ನಿಜವಾದ ಸ್ನೇಹಿತೆ ಮಾಲತಿಗೆ ಮಾತ್ರ ಸತ್ಯ ಏನೆಂದು ತಿಳಿದಿತ್ತು. ಪ್ರಿಯಾ, ನೀನು ಮಾಡುತ್ತಿರುವುದು ತಪ್ಪು. ನಿನ್ನ ನಿಜವಾದ ಸ್ವಭಾವವನ್ನು ಎಷ್ಟು ದಿನ ಮರೆಮಾಡುತ್ತೀಯಾ ಎಂದು ಮಾಲತಿ ಒಮ್ಮೆ ಲಂಚ್ ಸಮಯದಲ್ಲಿ ಎಚ್ಚರಿಸಿದಳು. ನನಗೆ ಗೊತ್ತಿದೆ ನಾನು ಏನು ಮಾಡುತ್ತಿದ್ದೇನೆ ಎಂದು. ಈ ಅವಕಾಶ ಕೈಬಿಟ್ಟರೆ ಮತ್ತೆ ಸಿಗುವುದಿಲ್ಲ ಎಂದು ಪ್ರಿಯಾ ದೃಢವಾಗಿ ಹೇಳಿದಳು. ಮೂರು ವಾರಗಳ ನಂತರ ಒಂದು ಬುಧವಾರದ ಮಧ್ಯಾಹ್ನ ಕಚೇರಿಯಲ್ಲಿ ವಿಶೇಷ ಸಭೆ ನಡೆಯುತ್ತಿತ್ತು. ಎಲ್ಲ ಉದ್ಯೋಗಿಗಳು ಕಾನ್ಫರೆನ್ಸ್ ರೂಮಿನಲ್ಲಿ ಕೂಡಿದ್ದರು. ಪ್ರಿಯಾ ಮುಂದಿನ ಸಾಲಿನಲ್ಲಿ ಕುಳಿತಿದ್ದಳು. ಅಂದವಾದ ಫಾರ್ಮಲ್ ಚೂಡಿದಾರ್ ಧರಿಸಿದ್ದಳು ಮತ್ತು ಎಲ್ಲರ ಮುಂದೆ ಚುರುಕಾದ ಪ್ರಶ್ನೆಗಳನ್ನು ಕೇಳುತ್ತಿದ್ದಳು. ಸಭೆಯ ನಂತರ ಎಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಮರಳಿದರು. ಆಗ ಕಾಫಿ ಕೊಡಲು ಹೊಸ ಹುಡುಗನೊಬ್ಬ ಬಂದ. ಅವನು ಸರಳ ಉಡುಪಿನಲ್ಲಿದ್ದ, ಸ್ವಲ್ಪ ನಾಚಿಕೆ ಸ್ವಭಾವದವನಾಗಿದ್ದ. ಅವನ ಹೆಸರು ಗುರುತು ಯಾರಿಗೂ ತಿಳಿದಿರಲಿಲ್ಲ. ಪ್ರಿಯಾ ತನ್ನ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುತ್ತಿದ್ದಾಗ ಆ ಹುಡುಗ ಅವಳ ಮೇಜಿನ ಹತ್ತಿರ ಬಂದು ಕಾಫಿ ಕಪ್ ಇಡಲು ಪ್ರಯತ್ನಿಸಿದ. ಆದರೆ ಪ್ರಿಯಾ ಫೈಲ್ಗಳನ್ನು ಅವಸರದಲ್ಲಿ ಎಳೆಯುತ್ತಿದ್ದಾಗ ಅವಳ ಕೈ ಕಾಫಿ ಕಪ್ಗೆ ಬಡಿದು ಬಿಸಿ ಕಾಫಿ ಅವಳ ಹೊಸ ಕುರ್ತಾದ ಮೇಲೆ ಚೆಲ್ಲಿತು. ಅಯ್ಯೋ, ನೀನೇನು ಕುರುಡನಾ? ಹೊಸ ಡ್ರೆಸ್ ಹಾಳಾಗಿ ಹೋಯಿತು. ಇರೋದು ಒಂದು ಕೆಲಸವೂ ಸರಿಯಾಗಿ ಮಾಡಲು ಬರುವುದಿಲ್ಲವೇ ಎಂದು ಪ್ರಿಯಾ ಕೋಪದಿಂದ ಕಿರುಚಿದಳು. ಸುತ್ತಲೂ ಇದ್ದ ಎಲ್ಲರೂ ಅವಳೆಡೆಗೆ ನೋಡಿದರು. ಆದಿತ್ಯ ಗಾಬರಿಯಿಂದ ಟಿಶ್ಯೂ ಪೇಪರ್ ತಂದು ಸ್ವಚ್ಛಗೊಳಿಸಲು ಪ್ರಯತ್ನಿಸಿದ.
ದೂರ ಹೋಗು. ಈ ಕುರ್ತಾ ಮೂರು ಸಾವಿರ ರೂಪಾಯಿ ಬೆಲೆ. ನಿನ್ನ ಸಂಬಳ ಎಷ್ಟು ಗೊತ್ತೇ? ಪೂರ್ತಿ ಎರಡು ತಿಂಗಳು ಕೆಲಸ ಮಾಡಿದರೂ ನಿನಗೆ ಇದನ್ನು ಕೊಳ್ಳಲು ಸಾಧ್ಯವಿಲ್ಲ ಎಂದು ಪ್ರಿಯಾ ಅವನನ್ನು ಕೀಳಾಗಿ ನೋಡುತ್ತಾ ಹೇಳಿದಳು. ಎಲ್ಲವನ್ನೂ ನೋಡುತ್ತಿದ್ದ ಮತ್ತೊಬ್ಬ ಉದ್ಯೋಗಿ ರಾಧವ್ ಮಧ್ಯಪ್ರವೇಶಿಸಲು ಪ್ರಯತ್ನಿಸಿದ. ಪ್ರಿಯಾ, ಸಾಕು, ಇದು ಅವನ ತಪ್ಪಲ್ಲ, ಅಕಸ್ಮಾತ್ತಾಗಿ ಆಗಿದೆ ಎಂದಾಗ ಅವಳು, ನಿಮಗೆ ಏನು ಗೊತ್ತು ಸರ್, ನನ್ನ ದುಡ್ಡು ವ್ಯರ್ಥವಾಯಿತು ಎಂದು ಪ್ರಿಯಾ ಇನ್ನೂ ಕೋಪದಿಂದ ಹೇಳಿದಳು. ಆದಿತ್ಯ ತಲೆ ತಗ್ಗಿಸಿಕೊಂಡು, ಕ್ಷಮಿಸಿ ಮೇಡಂ, ದಯವಿಟ್ಟು ಕ್ಷಮಿಸಿ, ನನ್ನ ತಪ್ಪಾಯಿತು ಎಂದು ಹೇಳಿ ಅಲ್ಲಿಂದ ಹೋದ. ಮಾಲತಿ ಪ್ರಿಯಾಳ ಹತ್ತಿರ ಬಂದು, ಏ, ಎಷ್ಟು ಕೆಟ್ಟದಾಗಿ ಮಾತನಾಡಿದೆ ನೀನು, ಸಾರ್ವಜನಿಕವಾಗಿ ಅವನನ್ನು ಅವಮಾನ ಮಾಡಿದೆ ಎಂದು ಪಿಸುಗುಟ್ಟಿದಳು. ಮಾಲು, ನನ್ನ ಕೋಪ ನನಗೆ ಕಂಟ್ರೋಲ್ ಆಗಲಿಲ್ಲ, ಆದರೆ ಅವನು ಕೂಡ ಜಾಗರೂಕರಾಗಿರಬೇಕಿತ್ತು ಎಂದು ಪ್ರಿಯಾ ಸಮರ್ಥನೆ ಮಾಡಿದಳು. ಎರಡು ದಿನಗಳ ನಂತರ ಶುಕ್ರವಾರ ಮಧ್ಯಾಹ್ನ ಹ ವಿಭಾಗದಿಂದ ವಿಶೇಷ ಘೋಷಣೆ ಬಂದಿತು. ಕಂಪನಿಯ ಓನರ್ ಶ್ರೀಕಾಂತ್ ಅವರು ತಮ್ಮ ಮನೆಯಲ್ಲಿ ಎಲ್ಲಾ ಉದ್ಯೋಗಿಗಳಿಗೆ ಸ್ವಾಗತ ಪಾರ್ಟಿ ಏರ್ಪಡಿಸಿದ್ದರು. ಈ ಪಾರ್ಟಿ ತಮ್ಮ ಮಗ ಆದಿತ್ಯ ಮಬ ಮುಗಿಸಿ ಬಂದ ಸಂಭ್ರಮಕ್ಕಾಗಿ ಮತ್ತು ಅವನು ಕಂಪನಿಗೆ ಸೇರುತ್ತಿರುವ ಸಂತಸಕ್ಕಾಗಿ ಎಂದು ತಿಳಿಸಿದರು. ಪ್ರಿಯಾಳ ಹೃದಯ ವೇಗವಾಗಿ ಬಡಿಯಲಾರಂಭಿಸಿತು. ಇದೇ ನನಗೆ ಸರಿಯಾದ ಅವಕಾಶ ಎಂದು ಅವಳು ಮನಸ್ಸಿನಲ್ಲೇ ಹೇಳಿಕೊಂಡಳು. ಆ ದಿನ ಸಂಜೆ ಪ್ರಿಯಾ ತನ್ನ ಮನೆಯಲ್ಲಿ ತನ್ನ ಅತ್ಯಂತ ಸುಂದರವಾದ ರೇಷ್ಮೆ ಸೀರೆಯನ್ನು ಆರಿಸಿದಳು. ಅದು ಗಾಢ ನೀಲಿ ಬಣ್ಣದ್ದು, ಚಿನ್ನದ ಕಸೂತಿಯುಳ್ಳದ್ದು. ತನ್ನ ಕೂದಲನ್ನು ಸುಂದರವಾಗಿ ಜೋಡಿಸಿ ಲವ್ ಮೇಕಪ್ ಮಾಡಿಕೊಂಡಳು. ಕನ್ನಡಿಯಲ್ಲಿ ನೋಡಿದಾಗ ಅವಳು ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅದ್ಭುತ! ಈ ನೋಟದಲ್ಲಿ ಯಾರೂ ನನ್ನನ್ನು ತಿರಸ್ಕರಿಸಲು ಸಾಧ್ಯವಿಲ್ಲ ಎಂದುಕೊಂಡು ಅವಳು ಮುಗುಳ್ನಕ್ಕಳು. ಶನಿವಾರ ಸಂಜೆ ಶ್ರೀಕಾಂತ್ ಅವರ ಬಂಗಲೆ ಬೆಂಗಳೂರು ನಗರದ ಆಚೆ ಇದ್ದ ದೊಡ್ಡ ಮನೆಯಾಗಿತ್ತು. ಉದ್ಯಾನವನದಲ್ಲಿ ದೀಪಗಳು ಹೊಳೆಯುತ್ತಿದ್ದವು, ಸಂಗೀತ ಮೆಲ್ಲನೆ ನುಡಿಸುತ್ತಿತ್ತು. ಅಲ್ಲಿ ಕಂಪನಿಯ ಸುಮಾರು ನೂರು ಉದ್ಯೋಗಿಗಳು ಬಂದಿದ್ದರು. ಪ್ರಿಯಾ ಅಲ್ಲಿಗೆ ಪ್ರವೇಶಿಸಿದಾಗ ಅನೇಕರ ತಲೆಗಳು ತಿರುಗಿದವು. ಅಯ್ಯೋ, ಪ್ರಿಯಾ ಎಷ್ಟು ಚೆನ್ನಾಗಿದ್ದಾಳೆ ನೋಡಿ, ಸೀರೆ ತುಂಬಾ ಸುಂದರವಾಗಿದೆ ಎಂಬ ಪಿಸುಮಾತುಗಳು ಕೇಳಿಸಿದವು. ಮಾಲತಿ ಅವಳ ಹತ್ತಿರ ಬಂದು, ವಾವ್, ನೀನು ಮಹಾರಾಣಿ ಕಣೆ, ಆದರೆ ಜಾಗರೂಕರಾಗಿರು ಪ್ರಿಯಾ ಎಂದು ಮೃದುವಾಗಿ ಹೇಳಿದಳು. ಮಾಲು, ನೋಡು ಈ ಮನೆಯನ್ನು, ಈ ಐಷಾರಾಮಿತನವನ್ನು, ಇದೆಲ್ಲ ನನ್ನದಾಗಬಹುದು ಎಂದು ಪ್ರಿಯಾ ಕನಸಿನಲ್ಲಿ ಮುಳುಗಿದಳು. ಕೆಲವು ಹೊತ್ತಿನ ನಂತರ ಶ್ರೀಕಾಂತ್ ಅವರು ತಮ್ಮ ಹೆಂಡತಿ ಸುಮತಿಯೊಂದಿಗೆ ಎಲ್ಲರನ್ನೂ ಸ್ವಾಗತಿಸಿದರು. ಪ್ರೀತಿಯ ಉದ್ಯೋಗಿಗಳೇ, ನನ್ನ ಮಗ ಆದಿತ್ಯ ಅಮೆರಿಕಾದ ಹಾರ್ವರ್ಡ್ ವಿಶ್ವವಿದ್ಯಾಲಯದಿಂದ ಎಂಬಿಎ ಮುಗಿಸಿ ಬಂದಿದ್ದಾನೆ. ಈಗ ಅವನು ನಮ್ಮ ಕಂಪನಿಯಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಸೇರುತ್ತಿದ್ದಾನೆ. ದಯವಿಟ್ಟು ಅವನನ್ನು ಸ್ವಾಗತಿಸಿ ಎಂದಾಗ ಎಲ್ಲರೂ ಚಪ್ಪಾಳೆ ಹೊಡೆದರು. ಪ್ರಿಯಾಳ ಕಣ್ಣುಗಳು ಪ್ರವೇಶದ್ವಾರದ ಕಡೆಗೆ ನೋಡುತ್ತಿದ್ದವು. ಅವಳು ತನ್ನ ಸೀರೆಯನ್ನು ಸರಿಪಡಿಸಿಕೊಂಡು ಮುಗುಳ್ನಗೆ ಕಟ್ಟಿಕೊಂಡು ನಿಂತಿದ್ದಳು. ಆಗ ಮನೆಯ ಒಳಗಿನಿಂದ ಒಬ್ಬ ಯುವಕ ಹೊರಬಂದ.
ಅವನು ಸುಂದರವಾದ ಬ್ಲೇಜರ್ ಧರಿಸಿ ಆತ್ಮವಿಶ್ವಾಸದಿಂದ ನಡೆದು ಬಂದ. ಆದರೆ ಅವನ ಮುಖ ಕಂಡ ಕ್ಷಣ ಪ್ರಿಯಾಗೆ ಭೂಕಂಪನವೇ ಆದಂತಾಯಿತು. ಅವಳ ಕೈಯಲ್ಲಿದ್ದ ಜ್ಯೂಸ್ ಗ್ಲಾಸ್ ಕೆಳಗೆ ಬೀಳುವ ಹಾಗಾಯಿತು. ಅವಳ ಮುಖದಲ್ಲಿ ಎಲ್ಲ ಬಣ್ಣ ಕಳೆದು ಹೋಯಿತು. ಆ ಯುವಕ ಬೇರೆ ಯಾರೂ ಆಗಿರಲಿಲ್ಲ, ಅವನು ಎರಡು ದಿನಗಳ ಹಿಂದೆ ತಾನು ಸಾರ್ವಜನಿಕವಾಗಿ ಅವಮಾನಿಸಿದ ಕಾಫಿ ಕೊಡುವ ಹುಡುಗ. ಆದಿತ್ಯ, ಬಾಮಗನೇ, ಎಲ್ಲರಿಗೂ ನಿನ್ನನ್ನು ಪರಿಚಯಿಸಿಕೊಡುತ್ತೇನೆ ಎಂದು ಶ್ರೀಕಾಂತ್ ಹೇಳಿದರು. ಆದಿತ್ಯ ಎಲ್ಲರಿಗೂ ನಮಸ್ಕಾರ ಮಾಡಿದ, ಆದರೆ ಅವನ ಕಣ್ಣುಗಳು ಪ್ರಿಯಾಳನ್ನು ಗುರುತಿಸಿದವು. ಒಂದು ಕ್ಷಣ ಅವನ ಮುಖದಲ್ಲಿ ನೋವಿನ ಗುರುತು ಕಾಣಿಸಿತು, ಆದರೆ ಅವನು ಶೀಘ್ರವಾಗಿ ಮುಗುಳ್ನಗೆ ಕಟ್ಟಿಕೊಂಡನು. ಮಾಲತಿ ಪ್ರಿಯಾಳ ಹತ್ತಿರ ಪಿಸುಗುಟ್ಟಿದಳು, ಅಯ್ಯೋ ಪ್ರಿಯಾ, ಅವನೇ ಆ ಹುಡುಗ. ನೀನು ತಪ್ಪು ಮಾಡಿದೆ ಎಂದಾಗ ಪ್ರಿಯಾಳ ಕಾಲುಗಳು ನಡುಗಲಾರಂಭಿಸಿದವು. ಅವಳಿಗೆ ಅಲ್ಲಿಂದ ಓಡಿಹೋಗಬೇಕೆಂದು ಅನಿಸಿತು, ಆದರೆ ಅವಳ ಕಾಲುಗಳು ಕೇಳಲಿಲ್ಲ. ಅವಳ ಎಲ್ಲಾ ಕನಸುಗಳು, ಎಲ್ಲಾ ಯೋಜನೆಗಳು ಒಂದೇ ಕ್ಷಣದಲ್ಲಿ ಧೂಳಾಗಿ ಹೋದವು. ನನ್ನ ಮಗ ಕಳೆದ ಮೂರು ವಾರಗಳಿಂದ ನಮ್ಮ ಕಂಪನಿಯಲ್ಲಿ ಗುಪ್ತವಾಗಿ ಕೆಲಸ ಮಾಡುತ್ತಿದ್ದ ಎಂದು ಶ್ರೀಕಾಂತ್ ಅವರು ಹೇಳಿದರು. ಅವನು ಹೊಸ ಉದ್ಯೋಗಿಯಂತೆ ವೇಷಧರಿಸಿ ವಿವಿಧ ವಿಭಾಗಗಳಲ್ಲಿ ಕೆಲಸ ಮಾಡಿ ಕಂಪನಿಯನ್ನು ತಳಮಟ್ಟದಿಂದ ಅರ್ಥಮಾಡಿಕೊಳ್ಳಲು ಬಯಸಿದ್ದ, ಮತ್ತೆ ಅವನಿಗೆ ಉದ್ಯೋಗಿಗಳ ನಿಜವಾದ ಸ್ವಭಾವವನ್ನು ತಿಳಿಯಲು ಸಾಧ್ಯವಾಯಿತು ಎಂದರು. ಈ ಮಾತು ಕೇಳಿ ಕೆಲವರು ತಲೆಯಾಡಿಸಿದರು, ಕೆಲವರು ಆಶ್ಚರ್ಯದಿಂದ ನೋಡಿದರು. ಪ್ರಿಯಾಳ ಹೃದಯ ಮುಳುಗಿ ಹೋಯಿತು. ಆದಿತ್ಯ ಮೈಕ್ ತೆಗೆದುಕೊಂಡು ಮಾತನಾಡಲಾರಂಭಿಸಿದ. ಎಲ್ಲರಿಗೂ ನಮಸ್ಕಾರ, ನಾನು ಕಳೆದ ಮೂರು ವಾರಗಳು ನಿಮ್ಮೊಂದಿಗೆ ಕೆಲಸ ಮಾಡಿದ್ದು ಅದ್ಭುತವಾದ ಅನುಭವವಾಗಿತ್ತು. ನಾನು ಅನೇಕ ಒಳ್ಳೆಯ ವ್ಯಕ್ತಿಗಳನ್ನು ಭೇಟಿಯಾದೆ, ಯಾರು ನಿಜವಾಗಿಯೂ ದಯೆ, ಸಹಾನುಭೂತಿ ಮತ್ತು ತಾಳ್ಮೆಯಿಂದ ನಡೆದುಕೊಂಡರು ಎಂದು ಅವನು ಸ್ವಲ್ಪ ವಿರಾಮಗೊಳಿಸಿ ನಂತರ ಮುಂದುವರಿಸಿದ. ಆದರೆ ಕೆಲವರು ಮುಖದ ಮೇಲೆ ಬೇರೆ, ಮನಸ್ಸಿನಲ್ಲಿ ಬೇರೆ ಎಂದು ತಿಳಿಯಿತು. ಯಾರು ಸ್ವಾರ್ಥಕ್ಕಾಗಿ ಒಳ್ಳೆಯವರ ವೇಷ ಹಾಕುತ್ತಾರೆ ಎಂದು ಅರ್ಥವಾಯಿತು ಎಂದದ್ದನ್ನು ಕೇಳಿದಾಗ ಪ್ರಿಯಾ ಮುಖವನ್ನು ಕೆಳಗೆ ತಗ್ಗಿಸಿಕೊಂಡಿದ್ದಳು. ಸುತ್ತಲೂ ಇದ್ದವರು ಅವಳನ್ನು ನೋಡುತ್ತಿದ್ದರು. ಕಾಫಿ ಸಂಗತಿ ಎಲ್ಲರಿಗೂ ತಿಳಿದಿತ್ತು. ರಾಘವ್ ಮುಂದೆ ಬಂದು, ಸರ್, ಆ ದಿನ ಕಾಫಿ ಚೆಲ್ಲಿದ್ದು ನಿಜವಾಗಿಯೂ ಆಕಸ್ಮಿಕವಾಗಿತ್ತು. ಪ್ರಿಯಾ ತುಂಬಾ ಕೋಪಗೊಂಡಿದ್ದಳು ಎಂದಾಗ, ಧನ್ಯವಾದಗಳು ರಾಘವ್ ಸರ್ ಎಂದು ಆದಿತ್ಯ ನಗುತ್ತಾ ಹೇಳಿದ. ಆದರೆ ನಾನು ಯಾರ ಬಗ್ಗೆಯೂ ನಕಾರಾತ್ಮಕವಾಗಿ ಮಾತನಾಡುತ್ತಿಲ್ಲ, ಎಲ್ಲರಿಗೂ ಕಲಿಯಲು ಅವಕಾಶವಿದೆ ಎಂದಾಗ ಮತ್ತೊಬ್ಬ ಯುವಕ ಪಾರ್ಟಿಗೆ ಪ್ರವೇಶಿಸಿದ. ಅವನು ಆದಿತ್ಯನ ಹತ್ತಿರ ಬಂದು ಅವನನ್ನು ತಬ್ಬಿಕೊಂಡ. ಇವನು ನನ್ನ ಬಾಲ್ಯದ ಗೆಳೆಯ ವಿಜಯ್ ಎಂದು ಆದಿತ್ಯ ತನ್ನ ಗೆಳೆಯನನ್ನು ಪರಿಚಯಿಸಿದ. ಇವನು ಈಗ ದೆಹಲಿಯಲ್ಲಿ ಸಾಮಾಜಿಕ ಕಾರ್ಯಕರ್ತನಾಗಿದ್ದಾನೆ, ನಿಸ್ವಾರ್ಥ ಸೇವೆ ಮಾಡುತ್ತಿದ್ದಾನೆ. ನಂತರ ವಿಜಯ್ ಮೈಕ್ ತೆಗೆದುಕೊಂಡು ಮಾತನಾಡಿದ.
ಎಲ್ಲರಿಗೂ ನಮಸ್ಕಾರ. ಆದಿತ್ಯ ನನ್ನನ್ನು ಇಲ್ಲಿಗೆ ಕರೆದಿದ್ದು ಒಂದು ಕಾರಣಕ್ಕಾಗಿ. ನಾನು ಇಂದು ನಿಮಗೆ ಒಂದು ಕತೆ ಹೇಳಲು ಬಯಸುತ್ತೇನೆ. ಇದು ನನ್ನ ಕತೆ. ಎಲ್ಲರೂ ಗಮನವಿಟ್ಟು ಕೇಳಲಾರಂಭಿಸಿದರು. ಹತ್ತು ವರ್ಷಗಳ ಹಿಂದೆ ನಾನು ಬಹಳ ಹೆಮ್ಮೆಯ, ಅಹಂಕಾರಿ ವ್ಯಕ್ತಿಯಾಗಿದ್ದೆ. ನಾನು ಸಹ ಶ್ರೀಮಂತ ಕುಟುಂಬದಿಂದ ಬಂದವನು. ನನ್ನ ತಂದೆಯವರು ಮುಂಬೈನಲ್ಲಿ ದೊಡ್ಡ ಕಂಪನಿಯನ್ನು ನಡೆಸುತ್ತಿದ್ದರು. ನಾನು ಇತರರನ್ನು ಕೀಳಾಗಿ ನೋಡುತ್ತಿದ್ದೆ, ಅವರನ್ನು ಅವಮಾನಿಸುತ್ತಿದ್ದೆ ಎಂದು ವಿಜಯ್ ತನ್ನ ಕತೆ ಹೇಳಲಾರಂಭಿಸಿದ. ಒಂದು ದಿನ ನನ್ನ ತಂದೆಯ ಕಂಪನಿಯಲ್ಲಿ ಒಬ್ಬ ಹೊಸ ಮಹಿಳಾ ಉದ್ಯೋಗಿ ಸೇರಿದಳು. ಅವಳು ತುಂಬಾ ಪ್ರತಿಭಾವಂತಳಾಗಿದ್ದಳು, ಆದರೆ ಬಡ ಹಿನ್ನೆಲೆಯಿಂದ ಬಂದಿದ್ದಳು. ನಾನು ಅವಳನ್ನು ಅನೇಕ ಬಾರಿ ಅವಮಾನಿಸಿದೆ. ಅವಳ ಉಡುಪು, ಅವಳ ಮಾತನಾಡುವ ರೀತಿ ಎಲ್ಲದರ ಬಗ್ಗೆ ಟೀಕೆ ಮಾಡಿದೆ. ವಿಜಯ್ನ ಕಣ್ಣುಗಳಲ್ಲಿ ನೋವು ಕಾಣಿಸಿತು. ಒಂದು ದಿನ ನಮ್ಮ ಕಂಪನಿಗೆ ದೊಡ್ಡ ಆರ್ಥಿಕ ಸಂಕಷ್ಟ ಬಂದಿತು. ನಾವು ದಿವಾಳಿಯಾದೆವು. ರಾತ್ರೋರಾತ್ರಿ ನಾವು ಎಲ್ಲವನ್ನೂ ಕಳೆದುಕೊಂಡೆವು. ಮನೆ, ಕಾರುಗಳು, ಸ್ಥಾನಮಾನ ಎಲ್ಲವೂ. ನನ್ನ ತಂದೆಯವರು ಖಿನ್ನತೆಗೆ ಒಳಗಾದರು. ಇದನ್ನು ಕೇಳಿ ಪಾರ್ಟಿಯಲ್ಲಿ ಸಂಪೂರ್ಣ ಮೌನ ಆವರಿಸಿತ್ತು. ಆ ಸಮಯದಲ್ಲಿ ನಾನು ಅವಮಾನಿಸಿದ್ದ ಆ ಮಹಿಳೆಯೇ ನಮಗೆ ಸಹಾಯ ಮಾಡಿದಳು. ಅವಳು ತನ್ನ ಉಳಿತಾಯದಿಂದ ನನ್ನ ತಂದೆಯ ಚಿಕಿತ್ಸೆಗೆ ಹಣ ಕೊಟ್ಟಳು, ನಮಗೆ ಆಹಾರ ತಂದು ಕೊಟ್ಟಳು. ಆ ದಿನ ನನಗೆ ಜೀವನದ ದೊಡ್ಡ ಪಾಠ, ವ್ಯಕ್ತಿಯ ಮೌಲ್ಯ ಅವನ ಸಂಪತ್ತಿನಲ್ಲಿ ಅಲ್ಲ, ಅವನ ಹೃದಯದಲ್ಲಿದೆ ಎಂದು ಕಲಿತು ಬಂತು. ಪ್ರಿಯಾಗೆ ಕಣ್ಣೀರು ಬರಲಾರಂಭಿಸಿತು. ವಿಜಯ್ ತನ್ನ ಮಾತು ಮುಂದುವರಿಸಿದ. ಆ ದಿನದಿಂದ ನಾನು ನನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡೆ. ನಾನು ಸಾಮಾಜಿಕ ಕಾರ್ಯಕ್ಕೆ ತೊಡಗಿದೆ, ಬಡವರಿಗೆ, ಅಗತ್ಯವಿರುವವರಿಗೆ ಸಹಾಯ ಮಾಡಲಾರಂಭಿಸಿದೆ. ಏಕೆಂದರೆ ನನಗೆ ಅರ್ಥವಾಯಿತು, ಹಣ, ಸ್ಥಾನಮಾನ ಎಲ್ಲವೂ ತಾತ್ಕಾಲಿಕ. ಆದರೆ ನಾವು ಇತರರಿಗೆ ಮಾಡುವ ಒಳ್ಳೆಯದೇ ಶಾಶ್ವತ. ಆದಿತ್ಯ ವಿಜಯ್ನ ಹೆಗಲ ಮೇಲೆ ಕೈಯಿಟ್ಟು, ವಿಜಯ್ನ ಕತೆ ನಮಗೆಲ್ಲರಿಗೂ ಪಾಠ. ಜೀವನದಲ್ಲಿ ಏರು ಇಳಿತಗಳಿವೆ. ಯಾವಾಗ ನಾವು ಮೇಲೆ ಇರುತ್ತೇವೆ, ಯಾವಾಗ ಕೆಳಗೆ ಎಂದು ಗೊತ್ತಿಲ್ಲ. ಆದ್ದರಿಂದ ಎಲ್ಲರನ್ನೂ ಗೌರವದಿಂದ, ದಯೆಯಿಂದ ನಡೆಸಿಕೊಳ್ಳಬೇಕು ಎಂದನು. ಪ್ರಿಯಾಗೆ ಇನ್ನೂ ನಿಲ್ಲಲಾಗಲಿಲ್ಲ. ಅವಳು ಮುಂದೆ ಬಂದು ಎಲ್ಲರ ಮುಂದೆಯೇ ಮೊಣಕಾಲೂರಿ ಆದಿತ್ಯನ ಕಾಲಿಗೆ ಬಿದ್ದಳು. ಕ್ಷಮಿಸಿ ಸರ್, ನನ್ನನ್ನು ಕ್ಷಮಿಸಿ, ನಾನು ತುಂಬಾ ದೊಡ್ಡ ತಪ್ಪು ಮಾಡಿದೆ ಎಂದು ಅವಳು ಅಳುತ್ತಾ ಹೇಳಿದಳು. ನಾನು ತುಂಬಾ ಸ್ವಾರ್ಥಿ, ಅಹಂಕಾರಿ. ನಾನು ನಿಮ್ಮನ್ನು ಎಷ್ಟು ಕೆಟ್ಟದಾಗಿ ನಡೆಸಿಕೊಂಡೆ, ದಯವಿಟ್ಟು ಕ್ಷಮಿಸಿ ಎಂದು ಬೇಡಿಕೊಂಡಳು. ಆದಿತ್ಯ ಅವಳನ್ನು ಎದ್ದು ನಿಲ್ಲಲು ಸಹಾಯ ಮಾಡಿದ. ಪ್ರಿಯಾ, ದಯವಿಟ್ಟು ಎದ್ದು ನಿಲ್ಲಿ, ನಾನು ಈಗಾಗಲೇ ನಿಮ್ಮನ್ನು ಕ್ಷಮಿಸಿದೆ. ಆದರೆ ಪ್ರಶ್ನೆ ಇದು, ನೀವು ನಿಮ್ಮನ್ನು ಕ್ಷಮಿಸಿಕೊಂಡಿದ್ದೀರಾ? ಪ್ರಿಯಾ ಅವನನ್ನು ನೋಡಿದಳು. ನಾನು ನಾನು ನನ್ನನ್ನು ಕ್ಷಮಿಸಲು ಸಾಧ್ಯವಿಲ್ಲ. ನಾನು ಎಷ್ಟು ಕೆಟ್ಟವಳಾಗಿದ್ದೆ ಎಂದು ಈಗ ಅರ್ಥವಾಗುತ್ತಿದೆ. ನಾನು ಕೇವಲ ಹಣ ಮತ್ತು ಸ್ಥಾನಮಾನದ ಹಿಂದೆ ಓಡುತ್ತಿದ್ದೆ, ನನ್ನ ನಿಜವಾದ ಸ್ವಭಾವವನ್ನೇ ಮರೆತಿದ್ದೆ. ಸುಮತಿ ಮುಂದೆ ಬಂದು ಪ್ರಿಯಾಳ ಹೆಗಲ ಮೇಲೆ ಕೈ ಇಟ್ಟಳು. ಮಗಳೇ, ತಪ್ಪು ಮಾಡಿದರೆ ಅದನ್ನು ಒಪ್ಪಿಕೊಳ್ಳುವುದು ಮತ್ತು ಸುಧಾರಿಸಿಕೊಳ್ಳುವುದು ಧೈರ್ಯದ ಕೆಲಸ.
ನೀನು ಈಗಾಗಲೇ ಮೊದಲ ಹೆಜ್ಜೆ ಇಟ್ಟಿದ್ದೀಯ. ಮಾಲತಿ ಕೂಡ ಪ್ರಿಯಾಳ ಹತ್ತಿರ ಬಂದು ಅವಳನ್ನು ತಬ್ಬಿಕೊಂಡಳು. ಪ್ರಿಯಾ, ನೀನು ನನ್ನ ಗೆಳತಿ. ನಾನು ಯಾವಾಗಲೂ ನಿನ್ನೊಂದಿಗಿದ್ದೇನೆ. ನೀನು ಬದಲಾಗುತ್ತೀಯ ಎಂದು ನನಗೆ ನಂಬಿಕೆಯಿದೆ. ಆಗ ಆದಿತ್ಯ ಮುಗುಳ್ನಕ್ಕು, ಪ್ರಿಯಾ, ನಿಮಗೆ ಒಂದು ಅವಕಾಶ ಕೊಡುತ್ತೇನೆ. ನೀವು ನಿಜವಾಗಿಯೂ ಬದಲಾಗಲು ಬಯಸಿದರೆ ನಮ್ಮ ಕಂಪನಿ ಒಂದು ಹೊಸ ಕ್ಸರ್ ಪ್ರಾಜೆಕ್ಟ್ ಆರಂಭಿಸುತ್ತಿದೆ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ನಾವು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ, ಮಹಿಳೆಯರಿಗೆ ಕೌಶಲ್ಯ ತರಬೇತಿ ಕೊಡುವ ಕಾರ್ಯಕ್ರಮಗಳನ್ನು ನಡೆಸುತ್ತೇವೆ. ನೀವು ಈ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡಲು ಬಯಸುತ್ತೀರಾ ಎಂದಾಗ ಪ್ರಿಯಾಳ ಕಣ್ಣುಗಳು ಹೊಳೆದವು. ಆದರೆ ಈ ಬಾರಿ ಸ್ವಾರ್ಥದಿಂದಲ್ಲ, ಆಶ್ಚರ್ಯ ಮತ್ತು ಕೃತಜ್ಞತೆಯಿಂದ. ಸರ್, ನೀವು ನನಗೆ ಈ ಅವಕಾಶ ಕೊಡುತ್ತಿದ್ದೀರಾ? ನಾನು ನಿಮ್ಮೊಂದಿಗೆ ಎಷ್ಟು ಕೆಟ್ಟದಾಗಿ ನಡೆದುಕೊಂಡರೂ, ಏಕೆಂದರೆ ನಾನು ನಂಬುತ್ತೇನೆ ಪ್ರತಿಯೊಬ್ಬರೂ ಬದಲಾಗಬಹುದು, ಸುಧಾರಿಸಬಹುದು. ನಿಮ್ಮ ಪಶ್ಚಾತ್ತಾಪ ನಿಜವಾದುದು ಎಂದು ನನಗೆ ತಿಳಿದಿದೆ. ಆದರೆ ಒಂದು ಷರತ್ತು, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ನಿಮ್ಮ ಅಹಂಕಾರವನ್ನು ಬದಿಗಿಟ್ಟು ನಿಜವಾದ ಸೇವಾ ಭಾವನೆಯಿಂದ ಎಂದು ಆದಿತ್ಯ ಹೇಳಿದ. ಹೌದು ಸರ್, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇನೆ. ನನ್ನ ತಪ್ಪನ್ನು ಸರಿಪಡಿಸಿಕೊಳ್ಳಲು ಇದು ನನಗೆ ಸಿಕ್ಕಿ ಮೊದಲ ಮತ್ತು ಕೊನೆಯ ಅವಕಾಶ ಎಂದು ಪ್ರಿಯಾ ದೃಢವಾಗಿ ಹೇಳಿದಳು. ಆಗ ರಾಘವ್ ಮುಂದೆ ಬಂದು ಮಾತನಾಡಿದ. ಸರ್, ನಾನು ಕೂಡ ಏನೋ ಹೇಳಲು ಬಯಸುತ್ತೇನೆ. ಕಳೆದ ಮೂರು ವಾರಗಳಲ್ಲಿ ನಾನು ನಿಮ್ಮನ್ನು ಗಮನಿಸುತ್ತಿದ್ದೆ. ನೀವು ವಿವಿಧ ವಿಭಾಗಗಳಲ್ಲಿ ಕೆಲಸ ಮಾಡುತ್ತಿದ್ದಾಗ ನಿಮ್ಮ ಕೆಲಸದ ಶೈಲಿ, ನಿಮ್ಮ ಧೈರ್ಯ, ನಿಮ್ಮ ವಿನಮ್ರತೆ ಎಲ್ಲವೂ ನನಗೆ ಪ್ರಭಾವಿಸಿತು ಎಂದಾಗ ಧನ್ಯವಾದಗಳು ರಾಘವ್ ಸರ್ ಎಂದು ಆದಿತ್ಯ ಹೇಳಿದ. ಆದರೆ ಸರ್, ನಾನು ಒಂದು ವಿಷಯ ಹೇಳಲು ಬಯಸುತ್ತೇನೆ. ನಿಮ್ಮ ತಂದೆಯವರು ಈ ಕಂಪನಿಯನ್ನು ಶೂನ್ಯದಿಂದ ಕಟ್ಟಿದ್ದಾರೆ. ಅವರು ಮೊದಲು ಸಾಮಾನ್ಯ ಉದ್ಯೋಗಿಯಾಗಿ ಕೆಲಸ ಮಾಡಿದ್ದಾರೆ, ತುಂಬಾ ಕಷ್ಟಪಟ್ಟಿದ್ದಾರೆ. ಆದರೆ ಅವರು ಯಾವಾಗಲೂ ತಮ್ಮ ಉದ್ಯೋಗಿಗಳನ್ನು ಕುಟುಂಬದಂತೆ ನೋಡಿಕೊಂಡಿದ್ದಾರೆ. ನೀವು ಕೂಡ ಅದೇ ಮಾರ್ಗವನ್ನು ಅನುಸರಿಸುತ್ತಿದ್ದೀರಿ. ಇದು ನೋಡಲು ಸಂತೋಷವಾಗಿದೆ. ಶ್ರೀಕಾಂತ್ ಅವರ ಕಣ್ಣುಗಳು ತೇವಗೊಂಡವು. ರಾಧವ್, ನೀವು ಈ ಕಂಪನಿಯ ಬೆನ್ನೆಲುಬು. ಕಳೆದ ಇಪ್ಪತ್ತು ವರ್ಷಗಳಿಂದ ನಿಮ್ಮ ನಿಷ್ಠೆ, ಕಠಿಣ ಪರಿಶ್ರಮ ಇವೆಲ್ಲವೂ ಈ ಕಂಪನಿಯ ಬೆಳವಣಿಗೆಗೆ ಕಾರಣ. ಆದಿತ್ಯ ರಾಧವ್ನ ಹತ್ತಿರ ಹೋಗಿ, ಸರ್, ನೀವು ನನಗೆ ಮಾರ್ಗದರ್ಶಕರಾಗಿರಿ. ನಾನು ತುಂಬಾ ಕಲಿಯಬೇಕಿದೆ. ಮಬೆಯ ಪದವಿ ಪುಸ್ತಕಗಳಿಂದ ಬರುತ್ತದೆ, ಆದರೆ ನಿಜವಾದ ಜ್ಞಾನ ನಿಮ್ಮಂತಹ ಅನುಭವಿಗಳಿಂದ ಬರುತ್ತದೆ. ಮೂರು ತಿಂಗಳುಗಳು ಕಳೆದವು. ಪ್ರಿಯಾ ತನ್ನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡಿದ್ದಳು. ಅವಳು ಈಗ ಕ್ಸರ್ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದಳು. ಪ್ರತಿ ವಾರಾಂತ್ಯದಲ್ಲಿ ಅವಳು ಬಡ ಮಕ್ಕಳಿಗೆ ಕಲಿಸುತ್ತಿದ್ದಳು, ಮಹಿಳೆಯರಿಗೆ ಕಂಪ್ಯೂಟರ್ ತರಬೇತಿ ನೀಡುತ್ತಿದ್ದಳು. ಒಂದು ಶನಿವಾರ ಮಧ್ಯಾಹ್ನ ಕಂಪನಿಯು ಆಯೋಜಿಸಿದ್ದ ಸ್ಲಂ ಏರಿಯಾದಲ್ಲಿನ ಉಚಿತ ಶಿಕ್ಷಣ ಕೇಂದ್ರದಲ್ಲಿ ಪ್ರಿಯಾ ಕಲಿಸುತ್ತಿದ್ದಾಗ ಆದಿತ್ಯ ಮತ್ತು ಮಾಲತಿ ಅಲ್ಲಿಗೆ ಭೇಟಿ ನೀಡಿದರು. ಪ್ರಿಯಾ ಸರಳ ಸೀರೆ ಧರಿಸಿದ್ದಳು, ಯಾವುದೇ ಮೇಕಪ್ ಇರಲಿಲ್ಲ, ಆದರೆ ಅವಳ ಮುಖದಲ್ಲಿ ನಿಜವಾದ ಸಂತೋಷ ಕಾಣಿಸುತ್ತಿತ್ತು. ಮಕ್ಕಳು ಅವಳನ್ನು ಸುತ್ತುವರೆದಿದ್ದರು. ಅಕ್ಕ, ಅಕ್ಕ.
ಎಂದು ಕೂಗುತ್ತಿದ್ದರು. ಪ್ರಿಯಾ, ನೀವು ಬದಲಾಗಿದ್ದೀರಿ ಎಂದು ಆದಿತ್ಯ ಮುಗುಳ್ನಕ್ಕು ಹೇಳಿದ. ಇಲ್ಲ ಸರ್, ನಾನು ಬದಲಾಗಿಲ್ಲ. ನಾನು ನನ್ನ ನಿಜವಾದ ಸ್ವಭಾವವನ್ನು ಮರಳಿ ಕಂಡುಕೊಂಡಿದ್ದೇನೆ. ನಾನು ಯಾವಾಗಲೂ ಬೇರೆಯವಳಾಗಲು ಪ್ರಯತ್ನಿಸುತ್ತಿದ್ದೆ, ಶ್ರೀಮಂತ, ಅಹಂಕಾರಿ, ಸ್ವಾರ್ಥಿ. ಆದರೆ ಅದು ನಿಜವಾದ ನಾನಲ್ಲ. ನಿಜವಾದ ನಾನು ಇಲ್ಲಿದ್ದೇನೆ, ಈ ಮಕ್ಕಳೊಂದಿಗೆ, ಇವರ ಮುಗುಳ್ನಗೆಯಲ್ಲಿ ಎಂದು ಪ್ರಿಯಾ ಕಣ್ಣೀರು ತುಂಬಿದ ಕಣ್ಣುಗಳಿಂದ ಹೇಳಿದಳು. ಮಾಲತಿ ಅವಳನ್ನು ತಬ್ಬಿಕೊಂಡಳು. ನನ್ನ ಗೆಳತಿ ಹಿಂದೆ ಬಂದಿದ್ದಾಳೆ, ಇದು ನನ್ನ ನಿಜವಾದ ಪ್ರಿಯಾ ಎಂದಳು. ಆ ಸಂಜೆ ಕಂಪನಿಯ ಕಚೇರಿಗೆ ಹಿಂದಿರುಗುವಾಗ ಆದಿತ್ಯ ಪ್ರಿಯಾ ಮತ್ತು ಮಾಲತಿಯನ್ನು ಕಾಫಿ ಕುಡಿಯಲು ಕರೆದೊಯ್ದ. ಒಂದು ಸಾಮಾನ್ಯ ರಸ್ತೆ ಬದಿಯ ಕಾಫಿ ಅಂಗಡಿಯಲ್ಲಿ ಅವರು ಕುಳಿತರು. ಸರ್, ನೀವು ಇಂತಹ ಸಾಮಾನ್ಯ ಜಾಗದಲ್ಲಿ ಎಂದು ಪ್ರಿಯಾ ಆಶ್ಚರ್ಯದಿಂದ ಕೇಳಿದಳು. ಪ್ರಿಯಾ, ಐಷಾರಾಮಿ ರೆಸ್ಟೋರೆಂಟ್ಗಳಲ್ಲಿ ದುಬಾರಿ ಕಾಫಿ ಕುಡಿಯುವುದಕ್ಕಿಂತ ಇಲ್ಲಿನ ಸಾಮಾನ್ಯ ಜನರ ನಡುವೆ ಕುಳಿತು ಅವರ ಜೀವನವನ್ನು ಅರ್ಥಮಾಡಿಕೊಳ್ಳುವುದು ಹೆಚ್ಚು ಮುಖ್ಯ. ಅಮೆರಿಕಾದಲ್ಲಿ ಎಂಬಿಎ ಮಾಡುವಾಗ ನಾನು ಅನೇಕ ಶ್ರೀಮಂತರನ್ನು ನೋಡಿದೆ, ದೊಡ್ಡ ಕಾರುಗಳು, ದೊಡ್ಡ ಮನೆಗಳು, ಆದರೆ ಅವರು ಒಂಟಿ ಮತ್ತು ಅತೃಪ್ತರಾಗಿದ್ದರು. ಮತ್ತೆ ನಾನು ಸಾಮಾನ್ಯ ಜನರನ್ನು ನೋಡಿದೆ, ಅವರ ಸರಳ ಜೀವನ, ಆದರೆ ಸಂತೋಷದಿಂದ, ಪರಸ್ಪರರ ಜೊತೆ ಪ್ರೀತಿಯಿಂದ. ಆಗ ನನಗೆ ಅರ್ಥವಾಯಿತು, ಸಂತೋಷ ಹಣದಲ್ಲಿಲ್ಲ, ಸಂಬಂಧಗಳಲ್ಲಿದೆ ಎಂದು ಆದಿತ್ಯ ತನ್ನ ಅನುಭವ ಹಂಚಿಕೊಂಡ. ಆಗಲೇ ಒಬ್ಬ ವಯಸ್ಸಾದ ಮಹಿಳೆ ಅವರ ಮೇಜಿನ ಹತ್ತಿರ ಬಂದಳು. ಅವಳು ಹೂವುಗಳನ್ನು ಮಾರುತ್ತಿದ್ದಳು. ದಯವಿಟ್ಟು ಮಲ್ಲಿಗೆ ಹೂವಿನ ಹಾರ ಕೊಳ್ಳಿ ಎಂದು ಅವಳು ಆದಿತ್ಯನಿಗೆ ಹೇಳಿದಳು. ಪ್ರಿಯಾ ಅವಳನ್ನು ದೂರ ಕಳುಹಿಸಲು ಹೊರಟಾಗ ಆದಿತ್ಯ, ಬಿಡಿ ಪ್ರಿಯಾ ಎಂದು ಅವನು ಆ ಮುದುಕಿಯಿಂದ ಎಲ್ಲಾ ಹಾರಗಳನ್ನು ಕೊಂಡುಕೊಂಡು ಹೆಚ್ಚುವರಿ ಹಣ ಕೊಟ್ಟು, ಅಜ್ಜಿ, ಈಗ ಮನೆಗೆ ಹೋಗಿ, ಇನ್ನು ಹೆಚ್ಚು ದುಡಿಯಬೇಡಿ ಎಂದು ಹೇಳಿದ. ಆ ಮುದುಕಿ ಆಶೀರ್ವದಿಸಿ ಹೋದಳು. ಪ್ರಿಯಾಳ ಕಣ್ಣುಗಳಲ್ಲಿ ಮತ್ತೊಮ್ಮೆ ಕಣ್ಣೀರು ಬಂದವು. ಸರ್, ನಾನು ನಿಮ್ಮಂತಹ ವ್ಯಕ್ತಿಯನ್ನು ಅವಮಾನಿಸಿದೆ. ನನ್ನ ಮೂರ್ಖತನವನ್ನು ನಾನು ಎಂದಿಗೂ ಮರೆಯಲಾರೆ. ಪ್ರಿಯಾ, ದಯವಿಟ್ಟು ಇನ್ನು ಹಿಂದೆ ನೋಡಬೇಡಿ. ಮುಂದೆ ನೋಡಿ. ನೀವು ಈಗ ಎಷ್ಟೋ ಜನರ ಜೀವನದಲ್ಲಿ ಬದಲಾವಣೆ ತರುತ್ತಿದ್ದೀರಿ. ಅದೇ ಮುಖ್ಯ ಎಂದು ಆದಿತ್ಯ ಹೇಳಿದ. ಆರು ತಿಂಗಳು ಕಳೆದ ನಂತರ ಕಂಪನಿಯ ವಾರ್ಷಿಕ ಸಮಾರಂಭದಲ್ಲಿ ವಿಶೇಷ ಬಹುಮಾನ ಪ್ರಕಟಣೆ ಇತ್ತು. ಶ್ರೀಕಾಂತ್ ಅವರು ವೇದಿಕೆಯ ಮೇಲೆ ನಿಂತು ಘೋಷಿಸಿದರು, ಈ ವರ್ಷದ ಅತ್ಯುತ್ತಮ ಕ್ಸರ್ ಪ್ರಶಸ್ತಿ ಮಾಲತಿ. ಪೂರ್ಣ ಸಭಾಂಗಣ ಚಪ್ಪಾಳೆ ಹೊಡೆಯಿತು. ಪ್ರಿಯಾಳ ಕಣ್ಣಲ್ಲಿ ತನ್ನ ಗೆಳತಿಗೆ ಪ್ರಶಸ್ತಿ ದೊರೆತದ್ದು ಖುಷಿ ತಂದಿತು.